ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೀನೋ, ಹೆಂಗದಿಯೋ ನನ್ನ ಗೆಳೆಯನ ದೂರಾದೀನೋ. ಮರದಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಸೇನೋ, ಮರದಂಗ ನನ್ನ ಕೈ ಮ್ಯಾಗ ನಿನ್ನ ಹೆಸರ ಬರಸೇನೋ. ಹಬ್ಬದ ಹೋಳಿಗೆ ಓಟ ನಾನು ಮಾಡಿಲ್ಲೋ ನಾನ, ಪ್ರೀತಿ ಅಂತ ಹೇಳಿ ನಾನು ಕೆಲದಿಲ್ಲೋ ನಾನ. ಛೇ ಛೇ, ಎಷ್ಟು ಮುಂಬರ್ಕಿ ಬೆರಕಿಗೊಳದವ್ರಿ ಅಂತೀನಿ, ಮುಳುಗಳೇ ಮುಳುಗಳು. ಆದ್ರೆ ಏನ್ ಮಾಡಿದ್ರೆ ನಾ ಎಲ್ಲ ಮಾಡ್ಬೇಕಂತೀನಿ. ಆ ಕಡೆ ಹೋದ್ರ ಬಾಯ್ ಹಿಡಿದು ಸೂಜಿ ಚುಚ್ತೀನಿ ಅಂತಾನ. ಆ ಒಬ್ಬ ಗಂಟು ಬಿದ್ದಾನ್ರಿ, ಬಾ ಕೊಡ ತಗೊಂಡ ನಳನ ಬಿಡ್ತೀನಿ ನೀರಂತಾನ. ಹಿಂಗಾದ್ರ ನಾನು ಯಾರನ್ನಂತ ಮದುವೆ ಆಗ್ಬೇಕು, ನಾ ಯಾರನ್ನಂತ ಬಿಡ್ಬೇಕು ಅಂತೀನಿ. ನನಗ ಒಂದು ತಿಳಿದಂಗ ಆಗೈತ್ರಿ ಅಂತೀನಿ. ಬಾ ನನ್ನ ಅಂಬಲೇಟ ಮಾಡ್ಬೇಡ ನೀ ಲೇಟ, ಬಾ ನನ್ನ ಅಂಬಲೇಟ ಮಾಡ್ಬೇಡ ನೀ ಲೇಟ, ಮಾಡ್ಬೇಡ ನೀ ಲೇಟ, ನಾ ಬಳಟೈಟ ಆಡೋಣ ಬಾಪಾಯ್ತ.
ಯಪ್ಪ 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 ರೀ, ಈಕೆ ನೋಡ್ತಾಳ ಒಪ್ಪ ರೀ.
ಹೌದಾ?
ಯಪ್ಪ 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 ರೀ, ಈಕೆ ನೋಡ್ತಾಳ ಒಪ್ಪ ರೀ. ಹ್ಞೂ ಅಂದ್ರ ಹುಡುಗಿ ಹತ್ತನ ನಿನ್ನ ಹೆಸರಲ್ಲೇ ಮೂರ್ ಎಕರೆ.
ಒಳಗಿನವ್ರ ಕಲ್ಲ ತಗೋತಾರ ಇಬ್ಬರಿಗೆ, ಮೊದಲು ತಾಕೀತು ಮಾಡಿ ಕಳ್ಸ್ಯಾರ. ನೀ ಕೈ ಹಿಡ್ಯಾವ ಬಿಡ್ಯಾವ?
ಮದ್ವೆ ಚಿಂತೆ ಯಾಕೆ ಮಾಡ್ತೀಯ? ನಾ ಇರ್ಲಕ್ಕಾಗಿ ಅದಲ್ಲ, ನಿನ್ನ ಕೈ ಹಿಡಿಯೋ ಬಹಾದೂರ್ ಗಂಡ ಡಾಕ್ಟರ್ ಮಾಮ ಬಾದಾಮಿ.
ಅವ್ವವ್ವ ನನ್ನ ಅವ್ವವ್ವ ನನ್ನ ಕೈ ಹಿಡಿದು ಬದಾಮಿ ಅಲ್ಲ, ನಿನ್ನ ಕೈಯಾಗಿನ ಸೂಜಿ ನೋಡಿದ್ರ ಗೊತ್ತಾಕತಿ ನಿನ್ನ ಸೂಜಿಯಾಗಿ ಏನಿಲ್ಲ ಅಂತ.
ನನ್ನ ಸೂಜ ಎಣ್ಣಿಲ್ಲ ಅಂತ ಹೇಳಿ ನೀ ಬಡಬಡಸ್ಕೊತ್ ಹಿಂಗ ನಿತ್ರ ಬಂಗಾರ ಸರ ಯಾವಾಗ ಹಾಕೋತಿಯ ನಿನ್ನ ಕೊಳ್ಳಾಗ ಬನಶಂಕ್ರಿ?
ನೇತ್ರ ಓಯ್, ಆ ನನ್ನ ಮುತ್ತಿನ ಸರ ಹಾಕು ಗಂಡು ಬ್ಯಾರೆ ಬರ್ತಾನ.
ಅವ್ಯಾವಪ್ಪ ಹರಕು ಮುಕ್ಕಳಿ ಕಾಕಿ ಚೊಣದವ. ನಾ ಇರ್ಲಕ್ಕಾಗಿ ಆ ನಾ ಚುಚ್ಚಿನೂ ನಾನ ಮಾಡ್ಕೋಬೇಕಂತ ನಂದ ಯಾಕ ಗಂಟ್ ಗಿಂಟ ಆದ್ರ ಅಕಸ್ಮಾತ್ ನಾವ ಆಪರೇಷನ್ ಮಾಡ್ತಾ ಕೂತೀವಿ.
ಪಾಪ ಎಲ್ಲ ಪರ್ಮಿಷನ್ ಬೇಕಾಕೈತಿ ಹಂಗೆಲ್ಲ. ಅವ್ವ
ಅಲ್ಲ, ನಿಮ್ಮ ಅಪ್ಪನ ಬರಂಗ್ ಕಾಣ್ತಲ್ಲ, ನಿಮ್ಮ ಅಪ್ಪನ ಬಂದ ನೀ ಎಮ್ಮಿ ಕಾಯ್ಲಾಕ ಬಂದಿ, ಎಮ್ಮಿನ ಹುಡುಕ್ಯಾಡ, ಎಮ್ಮಿ ಬಿಟ್ಟು ಈ ಕಡೆ ಬಂದಿ, ನಿಮ್ಮ ಅಪ್ಪ ಬಂದ ಎಮ್ಮಿ ಹುಡುಕ್ಯಾಡ್ಲಾಕ ಆ, ಬಾ ಬಾ.
ನನ್ನ ಮಗಳಂದ್ರೆ ನಿಮ್ಗೆ ಏನದ ಕಂಡ್ರೆ ಅದನ್ನಾರ ಹೇಳ್ರಿ ಮೊದಲು. ಹೆಂಗ್ರು ಹಿಂಗ ದಣಿಗೆ ಹಾಕ್ರ ನಾವು ಮಾನವಂತರದೀವು, ನಮಗೂ ಮರ್ಯಾದೆ ಐತಿ. ನೀ ಹಿಂಗ್ ಮಾಡೆ, ನೀ ಏನ್ ಹಿಂಗ ಹಾದಿ ಮೇಲೆ ಜಿಗ್ದಾಡತ್ತಿರ್ಲ? ಎದಕ್ ಬಂದಿದ್ದೀನಿ ನೀ? ಎದಕ್ ಬಂದಿದ್ದಿಲ್ಲಿ?
ಅಪ್ಪ ಮಾಡಿಸ್ಕೊಳಕ್ ಬಂದೀನಿ ಸೂಜಿ ಸೂಜಿ.
ನೀ ಯಾಕೆ ತಪ್ಪು ತಿಳ್ಕೊತಿ? ಕಲರ್ ತಗೋ ಒಮ್ಮೆ, ಸೂಜಿ ಮಾಡಿಸ್ಕೊಳಕ್ ಬಂದಿನಿ ಅಂತ ಹೇಳಿ ನಾನು.
ನಡಬರ್ಗ ಯಾಕೆ ಗ್ಯಾಪ್ ಬಿಡ್ತಿ? ಕರೆಕ್ಟ್ ಹಂಗ ಯಪ್ಪ ನನಗೆ ಆರಾಮಿಲ್ಲ ಸೂಜಿ ಮಾಡ್ಸ್ಕೊಳಕ್ ಬಂದ ಅಂತ ಹೇಳ್ಬೇಡ. ಯಪ್ಪ ಅಯ್ಯೋ ನಾ ಮಾಡ್ಸ್ಕೊಳಕ್ ಬಂದಿನಿ ಯಪ್ಪ ಅಂದಿದ್ರ ಹೆಂಗ್ ಮೊದಲ ಬರಿಗೆಟ್ ನಿಂತಾವ ಇವೆಲ್ಲ.
ನಿನ್ನಂಗ ನಂದ
ಅದ್ರಾಗ ಇದೊಂದು ಪೂರ್ವ ಬರಿಗೆಟ್ಟೈತಿ. ಹ್ಮ್ ಬರಿಗೆಟ್ಟಾರ ಮುಂದ್ರೆ ನಾವು ತೆರ್ಕೊಂಡಿದ್ರೆ ಹೆಂಗಾಕತಿ?
ಏ ಏ, ಏ, ಪಾಪ ಹಂಗ ಅನ್ಬಾರ್ದ. ಅಂತವ್ರಿಗೆಲ್ಲ ದೇವ್ರ ಸಮಾನ ಅಲ್ಲ, ದೇವ್ರ ದೇವ್ರ ಸಮಾನ ಅಲ್ಲ,
ಓ ಹೌದಪ್ಪ, ದೇವ್ರ ಸಾಮಾನ ಅವನು. ಹೌದು ಹೌದು.
ದೇವ್ರ ಸಮಾನ.
ಇದ್ಯಾವ್ದಿದು ಅಲ್ಲ, ಇದ್ಯಾವ್ದು ಕರಿ ಮಂಗಿ ನಿಂತದ್ಲೇ ಅಲ್ಲಿ ಹಲಕಿಸ್ಕೊತ
ನಾ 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 ನಮ್ ನಮ್ ನಮಸ್ಕಾರ ರೀ ಸಾಹೇಬ್ರ.
ಅಪ್ಪ
ನಮ್ಮ ಮಾಮ ಶೆಟ್ರ ಮಾಮಾರ
ಬಂದ್ ಬಂದ್ ಬಿಟ್ಟೈತಪ್ಪ ನಿಂದ.
ವಾರ ಯಾಗ
ಅಲ್ಲ, ಕನ್ನಡ ಮಾತಾಡಕ್ ಬರೋದಿಲ್ಲ.
ಮಾತಾ ಸಪ್ಲ ಮಾಡತ್ತಾನ.
ಹೇಳ್ರಿ ಹೆಂಗ್ ಮಾತಾಡ್ಬೇಕು? ಹಾಕಿ ಹಾಕಿ ಹೋಗ್ತೀನಿ ಕಲ್ಲನ್ರಿ.
ಹ್ಞೂ ಮಾಮ ನಾ ನಿನ್ ಮಾತಾಡ.
ನಾವು ಹಂಗ ಏನ್ ಮಾಡುದು?
ಅಲ್ಲ, ನಿಮ್ಮಿಬ್ಬರಿಗೆ ದನಾಗಿನ ಹಾದೈತೇನ? ಅಲ್ಲ, ಹಾದೈತೇನ?
ಯಾವ ಯಾವ
ದನ ಅಲ್ಲ, ದನ. ನಾ ಮಗಳಿಲ್ಲಿ ನಿಂತೀನಿ, ಏನ್ ಗುಸು ಗುಸು ಮಾತಾಡಕತ್ತೀರಿ ನೀವು?
ವಯಸ್ಸಿನಾಗ ಮಾಡ್ಯಾನಲ್ಲ ಅವನು, ನೆನಪಾಕೈತೆ. ಹೌದಿಲ್ಲ ಮಾಮ?
ನನ್ನ ವಯಸ್ಸಿನಿಂದ ಯಾಕೆ ನೆನಪು ತೆಗಿತೀರು?
ಯಪ್ಪ ಸುಮ್ಮಿರು, ವೈನಿ ಇಲ್ಲಿ ಅದಾಳಂತ.
ಯವ್ವ ಏನೋ
ಆ ವಯಸ್ಸಿನಿಂದ ಯಾಕೆ ನೆನಪು ತೆಗಿತೀರಿ? ಅದು ನೆಪ್ಪ ತೆಗಿಯಣ್ಣ, ನನ್ನ ಕಣ್ಣ ನೀರು ದಳ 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 ಹರಿದು ಇವರೆಲ್ಲ ಹರ್ಕೊಂಡು ಹೋಗ್ತಾರ್ರಿ.
ಅಪ್ಪ ಅಪ್ಪ, ನಿನಗ ಇಟ್ಟು ತ್ರಾಸ ಆಗ್ಬೇಕಾದ್ರ ನನಗೆ ಎಟ್ರ ಆಗಿರ್ಬೇಕು
ಓ ಏ ಕೋನ್ ಬಚ್ಚ ಹೈ ಐಸಾ ಕ್ಯೂ ಕರ್ ರಹೆ?
ಅಣ್ಣ.
ಅಲ್ಲ, ಗುರು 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 ಕರ್ ರಹೆ ಕ್ಯಾ? ಅಣ್ಣ ಅಂದಿಲ್ಲ? ಹೌದು, ನೀನು ನಾನು ಚೊಚ್ಚಲ ಮಗ.
ಯಪ್ಪ ಯಪ್ಪ ಮಾಮ ಹಂಗಲ್ಲಾಕ ಹೋಗ್ಬೇಡ.
ಅಂದ್ರ ನಾನು ತಂಗೆ
ಚೊಚ್ಚಿಲ ಮಗನ ಮೊಮ್ಮಗ ಅಂದ್ರೆ ಏನಾಕಿತ್ತ? ಮೊಮ್ಮಗ ಅಂದ್ರೆ ಏನಾಕಿತ್ತ?
ಇಲ್ಲಿ ಬಸ್ರು ಕುಣಿ ಅಂದ್ರೆ ಏನಾಕತಿ? ಮೊಮ್ಮಗ ಅಂದ್ರೆ ಬಸ್ರು ಕುಣಿ ಅಂದ್ರೆ ಎಲ್ಲ ಒಂದಾದ.
ಬಚ್ಚಲ್ ಕುನಿ ಮನ್ಯಾಗ ಐತ್ಲೆ, ಏನ್ರಿ ಇಡಾಕ ಜಗ್ ಒಯ್ಬೇಕ ಅದ್ರಾಗ.
ಮತ್ತ ಆ
ಬಚ್ಚಲ್ ಕುನ್ಯಾಗ ಇಡಾಕ ಜಗ್ ಒಯ್ಬೇಕ.
ಹೋಗ್ಲಿ ಬಿಡು ತಂಗಿ, ಅದ್ ಕರೆದ್ ಬಿಡು, ಏನು ಎಲ್ಲ ಸುದ್ದ ಆಗ್ಬಿಡ್ತೈತಿ, ಒಳಗ್ ಹೋಗ್ತೀವಿ ನಾವು.
ಈಕಿ ನಿಮ್ಮ ತಂಗಿ, ಅವ್ರ ಅಣ್ಣ ಇದ್ದಂಗದಿ.
ಅಣ್ಣ ಆ
ಯಪ್ಪ
ಗಪ್ ಗಪ್ ತಡಿ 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 ಅಣ್ಣ,
ಅವ ತಂಗಿ ಅಣ್ಣ.
ಏ
ನಿಮ್ ಮುಂದೆ ಬಂದ್ಬಿಡ್ರಿ ಎಲ್ಲಾರು ಒಟ್ಟ.
ಏ ಬರಪ್ ಬರಪ್ ಕೊಡ್ರಿ, ಓದ್ಕೋತ ಹೋಗ್ರಿ. ಏ ಓ ಹಾ ಹಾ ಹಾ.
ಓನಲ್ಲ ನೀನಲ್ಲ, ನನ್ನ ಮಗಳಿಗೆ ನೀನು ಸಂಬಂಧಿಲ್ಲ. ಏ ಬಾಡ್ಯಾ ಸುಮ್ಮ ಹೋಗು, ನನ್ನ ಮಗಳ ಬಾಳ ಚಲುವದಾಳು.
ಮಾವ ನಿನ್ನ
ಮನಸ್ಸಿನೊಳಗೆ ಖಾಲಿ ಖಾಲಿ ನಾ ಹಾಡುತ್ತಲ್ಲ, ಸುಮ್ಮಿರು ಬಾ. ಏನಿಲ್ಲ ಏನಿಲ್ಲ.
ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಐತೆ, ಇಲ್ಲ ಅನ್ನಕ್ ಹೋಗ್ಬೇಡ್ರಿ, ಐತಿ.
ಇಲ್ಲ ಇಲ್ಲ.
ಇದ್ದಿದ್ದ ಐತೆ ಅಂತೇನ್ರಿ, ಇಲ್ಲ ಅನ್ನಕ್ ಹೋಗ್ಬೇಡ್ರಿ, ಐತಿ. ನಮ್ಗೊಟ್ಟು ದಕ್ಕಸ್ರಿ ಮಾಮ.
ಇಲ್ಲ.
ಬಾರ ತಗದಿಲ್ಲ, ಕಾರ ಸಿಗಲಿಲ್ಲ, ಬಾರ ತಗದಿಲ್ಲ,
ಹೌದಪ್ಪ.
ಕಾರ ಸಿಗಲಿಲ್ಲ. ತಾಂಡು ತಾಂಡು ಹುಡುಕಾಡಿದ್ರು ಕಂಟ್ರಿ ಪಾಕೆಟ್ ಸಿಗಲಿಲ್ಲ, ತಾಂಡು ತಾಂಡು ಹುಡುಕಾಡಿದ್ರು ಕಂಟ್ರಿ ಪಾಕೆಟ್ ಸಿಗಲಿಲ್ಲ.
ಸಿಗಲಿಲ್ಲ.
ಎಲ್ಲ ಹುಡುಕಿ ಸಾಕಾಗಿ ಹೋತಲ್ಲ, ಪಾರ ತಗದಿಲ್ಲ,
ತೆಗೆದಿಲ್ಲ ತೆಗೆದಿಲ್ಲ.
ಉಪ್ಪಿನಕಾಯಿ ಸಿಗಲಿಲ್ಲ.
ಅಣಸ್ ತಂಗಿ, ಅನಸ್ ನೋಡು ಅವನ ಕಡೆಯಿಂದ.
ಯಾಕೆ ತಂಗಿ ತಾನ?
ಅಣಸು.
ಯಾಕೆ ತಂಗಿ ತಾನ?
ಅಣಸ್ ನೋಡೋನು.
ನೀ ಬಾಳ್ ಮಾಮ ಅತ್ ನಿಂತ ಬಿಡಿ. ಯಾಕೆ ತಂಗಿ ತಾನ ನಿನಗ? ತಗಿ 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 ತಾನವ. ನೀನ ಬಂದ ಸುಮ್ನಿರ್ತ, ಅವ ಸುಮ್ಮಿರ್ತದ. ನೀನ ಬಂದು ತಗಿ ತಗಿ ಅಂತಂದ್ರ ಮೊದಲ ಅವ್ರು ಬರಿಗಟ್ ನಿಂತಾರ. ಅಂತಾರ ನೀವು ತೆರ್ಕೊಂಡ್ ನಿಂತ್ರ ಅವ್ರ ಯಾಕೆ ಬಿಟ್ಟಾರ? ಆ
ಪೇಪರ್ ಇದ್ರ ಮುಣಕ್ ಹೋಗೋ ಹೋಗ.
ಮೇಯ್ ಮೇಯ್ ಇಂಜೆಕ್ಷನ್ ಮಾಡ್ಸ್ಕೊಳಕ ನಡಿ ನಡಿ ನಡೀರಿ ನಡಿ.
ಯಾಕೆ ನಮ್ಮ ಜೀವ ತಿನ್ನಾಕತ್ತಿ? ನ- ನಡಿತೇನೆ.
ನಡಿಯೋ ನಿನ್ನ ಅವನ.
ನೀ ಬಾ.
ಹಾಕಿ.
ಆ
ಹಾ.
ನೀ ಬಾ.
ಆತ.
ಅಪ್ಪ.
ನೀ ಹೋಗು. ಹಾ, ನೀ ಬಾ.
ನೀ ಬಾ.
ಆ ಆತ.
ಅಪ್ಪ. ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ. ನಿಜವಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ. ಏನಿಲ್ಲ, ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಮಾವ ನಿನ್ನ ಮಗಳ ಹಂತೆಲ್ಲೇನೈತಿ, ಏನೈತಿ ಅಂತಾದೇನೈತಿ?
ಯಪ್ಪ.
ಆ.
ಮಾವ ನಿನ್ನ ಮಗಳ ಹಂತೆಲ್ಲೇನೈತಿ, ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹಂತೆಲ್ಲೇನೈತಿ, ಏನೈತಿ ಅಂತದೇನೈತಿ? ಹಗಲು ರಾತ್ರಿ ನನ್ನ ಜೀವ ಜಗತೈತಿ, ಹುಚ್ಚನಾಯಿ ಹಂಗ ಹುಳ ಹೊಗಿಸೈತಿ, ತಲೆ ಕೆಡಿಸೈತಿ, ದಿಕ್ಕ ತಪ್ಪಿಸೈತಿ.
ಆ.
ಮಾವ ನಿನ್ನ ಮಗಳ ಹಂತೆಲ್ಲೇನೈತಿ, ಏನೈತಿ ಅಂತದೇನೈತಿ?